ಸ್ನೇಹಿತರೆ, Narendra Modi ಮತ್ತೆ Yogi Adityanath ಅಥವಾ ಬಿಜೆಪಿಯ ಕೆಲವು ನಾಯಕರ ಬಗ್ಗೆ ಕಾಂಗ್ರೆಸ್ಸಿಗರು ಅಥವಾ ಬೇರೆ ಬೇರೆ ಪಕ್ಷಗಳು ಆರೋಪಗಳನ್ನ ಮಾಡೋದು ಸಹಜ. ಹಾಗೆ ಅವ್ರು ಜೈಲಲ್ಲಿ ಇರ್ಬೇಕಾಗಿತ್ತು, ಅವ್ರು ಹೊರಗಿದ್ದಾರೆ ಅಂದ್ರೆ ಇವಾಗ ನಾವು ಬಿಜೆಪಿಯಲ್ಲಿ ಪ್ರಿಯಾಂಕಾ ಗಾಂಧಿಯನ್ನೇ ತೆಗೆದುಕೊಂಡ್ರೆ ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಇವರೆಲ್ಲ ಗೌತಮ್ ಅದಾನಿ ಸಪೋರ್ಟಿಗೆ ಮೋದಿ ನಿಂತಿದ್ದಾರೆ, ಹಾಗಾಗಿ ಗೌತಮ್ ಅದಾನಿ ಇದೀಗ ಹೊರಗಿದ್ದಾರೆ. ಅವ್ರೇನಾದ್ರೂ ಸಪೋರ್ಟ್ ಮಾಡದೇ ಇರ್ತಿದ್ರೆ ಗೌತಮ್ ಅದಾನಿ ಜೈಲಲ್ಲಿ ಇರ್ಬೇಕಿತ್ತು, ಅವ್ರ ಮೇಲೆ ಕರಪ್ಷನ್ ಕೇಸ್ ಇದೆ, ಹೀಗೆಲ್ಲ ಅನೇಕ ಆರೋಪಗಳು ಬರ್ತಾ ಇರುತ್ತೆ. ಆದ್ರೆ ಇದೀಗ ಒಬ್ರು Yogi Adityanath ಹಾಗೆ Narendra Modi ಜೈಲಲ್ಲಿ ಇರ್ಬೇಕಾಗಿತ್ತು. ಹೌದು, ಭಾರತದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ರೆ, ಭಾರತದ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿ ಇದ್ದಿದ್ರೆ ಮೋದಿ ಮತ್ತೆ ಯೋಗಿ ಜೈಲು ಪಾಲಾಗ್ತಾ ಇದ್ರು ಅಂತ ಪ್ರಧಾನಿ Narendra Modi ಮತ್ತೆ Yogi Adityanath ವಿರುದ್ಧ ಶಂಕರಾಚಾರ್ಯ ನಿಶ್ಚಲಾನಂದ ಸರಸ್ವತಿಯವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹೀಗಂತ ಡೆಕ್ಕನ್ ಹೆರಾಲ್ಡ್ ಅನ್ನುವಂತಹ ಪತ್ರಿಕೆ ಒಂದು ವರದಿಯನ್ನ ಮಾಡಿದೆ. ಮೊನ್ನೆ ಉಜ್ಜಯಿನಿಯ ಶ್ರೀ ಮಹಾಕಾಳೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಧರ್ಮಸಭೆಯಲ್ಲಿ ಭಾಗವಹಿಸಿದ ನಂತರ ಶಂಕರಾಚಾರ್ಯ ನಿಶ್ಚಲಾನಂದ ಸರಸ್ವತಿಗಳು ಈ ಮಾತನ್ನ ಹೇಳಿದ್ದಾರೆ. ಪ್ರಧಾನಿ Narendra Modi ಮತ್ತು ಉತ್ತರ ಪ್ರದೇಶದ CM Adityanath ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಈ ಕುರಿತು ಇವರು ಮಾತನಾಡಿದ್ರ ಕುರಿತು ಪೋಸ್ಟ್ ಒಂದನ್ನ ಹರೀಶ್ ತಿವಾರಿ ಎಂಬುವವರು ಎಕ್ಸ್ ನಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಈ ಪೋಸ್ಟ್ ಅನ್ನ ಬಿಜೆಪಿ ನಾಯಕ Subramaniyan Swamy ನಿರ್ಭೀತ ಜಗದ್ಗುರು, the fearless ಜಗದ್ಗುರು ಅಂತ ಹೇಳಿ ಕ್ಯಾಪ್ಷನ್ ಕೊಟ್ಟು ತಮ್ಮ ಖಾತೆಯಲ್ಲೂ ಕೂಡ ಹಂಚಿಕೊಂಡಿದ್ದಾರೆ. ಏನು Subramaniyan Swamy ಅವರಂತೂ Narendra Modi ಅವರ ವಿರುದ್ಧ ಅನೇಕ ಬಾರಿ ಏನಂತ ಹೇಳ್ತಾರೆ, ವಾಗ್ದಾಳಿನ ನಡೆಸ್ತಾ ಇರ್ತಾರೆ. ಮೋದಿಯನ್ನ ಸುಳ್ಳುಗಾರ ಅಂತ ಕರೆದಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಮೋದಿಯ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಾರೆ. ಆದ್ರೆ ಇದೀಗ ಸ್ವಾಮೀಜಿಯೊಬ್ರು Yogi Adityanath ಹಾಗೆ Narendra Modi ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿ ಇರ್ತಾ ಇದ್ರೆ ಅವ್ರೀಗ ಜೈಲಲ್ಲಿ ಇರ್ಬೇಕಾಗಿತ್ತು ಅನ್ನುವಂತಹ ಮಾತನ್ನ ಹೇಳಿರುವಂತದ್ದು ಒಂದು ರೀತಿಯಲ್ಲಿ ಇದು ಏನಂತ ಹೇಳ್ತಾರೆ, ತುಂಬಾ ಚರ್ಚೆಗೆ ಆಸ್ಪದ ಮಾಡುವಂತಹ ವಿಷಯವಾಗಿದೆ.